ಸ್ನೇಹಿತರೆ, sandalwood ನಲ್ಲಿ ನಟ ನಟಿಯರು ಅಂತ ಬಂದಾಗ, ಅವರ ಕರಿಯರ್ ವಿಚಾರ ಅಂತ ಬಂದಾಗ, ನಿಮ್ಮ ಮದುವೆ ಯಾವಾಗ ಅಂತ ಜನಸಾಮಾನ್ಯರಲ್ಲಿ ಪ್ರಶ್ನೆ ಉದ್ಭವಿಸ್ತಾನೆ ಇರುತ್ತೆ. ಅಭಿಮಾನಿಗಳು ಈ ಪ್ರಶ್ನೆಯನ್ನ ಮಾಡ್ತಾನೆ ಇರ್ತಾರೆ. ಅಂಥದ್ರಲ್ಲಿ ಒಬ್ಬರ ಹೆಸರಂತೂ ಸಿಕ್ಕಾಪಟ್ಟೆ ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅದರಲ್ಲೂ ಒಂದಷ್ಟು ವರ್ಷಗಳಿಂದ ನಿಮ್ಮ ಮದುವೆ ಯಾವಾಗ ಯಾವಾಗ ಅಂತ ಇದು ಬಂದಂಥ ಎಲ್ಲ ಶೋಗಳಲ್ಲೂ ಜನ ಕೇಳ್ತಾನೆ ಇದ್ದಾರೆ. ಅದು ಬೇರೆ ಯಾರೂ ಅಲ್ಲ, ನಿರೂಪಕಿ Anchor Anushree ಅವರ ಮದುವೆ ವಿಚಾರ. ಹೌದು ವೀಕ್ಷಕರೇ, Anushree ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇದ್ದಂಥ ಯಕ್ಷ ಪ್ರಶ್ನೆ. ಆದರೆ ಇದೀಗ ಆ ಪ್ರಶ್ನೆಗೆ ಒಂದು ಕಡೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳಬಹುದು. ಪ್ರತಿ ರಿಯಾಲಿಟಿ ಶೋಗಳಲ್ಲೂ ಕೂಡ ಜಡ್ಜಸ್ಗಳಾಗಿರ್ಬೋದು, ಕಂಟೆಸ್ಟೆಂಟ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಇದೇ ಪ್ರಶ್ನೆನ ಕೇಳ್ತಾ ಬರ್ತಾ ಇದ್ರು, Anushree ನಿಮ್ಮ ಮದುವೆ ಯಾವಾಗ ಅಂತ. ಆದರೆ ಈಗ ಎಲ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಸಿಕ್ಕಿದ್ದು, Anushree ಮದುವೆ ಫಿಕ್ಸ್ ಆಗಿದೆ ಅನ್ನೋದು. ಆದರೆ ಒಂದು ಕಂಡೀಷನ್ ಇಟ್ಟು ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ ನಗುಮೊಗದ ಚೆಲುವೆ Anchor Anushree. ಹಾಗಾದ್ರೆ ಏನದು ಗ್ರೀನ್ ಸಿಗ್ನಲ್? ಈ ಎಲ್ಲ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಜೊತೆಗೆ ಆ ಕಂಡೀಷನ್ ಏನು, ಯಾರ ಜೊತೆ ಮದುವೆ ಆಗ್ತಾ ಇದ್ದಾರೆ Anushree, ಎಲ್ಲ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಿಸ್ ಮಾಡದೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋ ಮೂಲಕ ನಮ್ಮ ವಿಡಿಯೋಸ್ ನಿಮಗೆ ತಕ್ಷಣವೇ ಬರುವಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ಸ್ನೇಹಿತರೆ, ಬಹಳಷ್ಟು ದಿನದಿಂದ ವರ್ಷಗಳಿಂದ Anushree ಮದುವೆ ಆಗ್ತಾರಾ ಇಲ್ವಾ ಎನ್ನುವಂಥ ಪ್ರಶ್ನೆಗೆ ಇದೀಗ ಉತ್ತರ ಸಿಗ್ತಾ ಇದೆ. ಅದೆಷ್ಟೋ ಜನರು ತಮ್ಮ ಮಕ್ಕಳ ಮದುವೆ ಅಥವಾ ತಮ್ಮ ಮದುವೆ, ತಮ್ಮ ಮೊಮ್ಮಕ್ಕಳ ಮದುವೆ ನೋಡಬೇಕು ಅನ್ನೋ ಆಸೆಗಿಂತ Anushree ಯಾವಾಗಪ್ಪ ಮದುವೆ ಆಗ್ತಾರೆ ಅನ್ನೋ ಕ್ಯೂರಿಯಾಸಿಟಿಯಲ್ಲೇ ಬದುಕ್ತಾ ಇದ್ರು. ಅಂಥವರಿಗೆ ಇದೀಗ ಶುಭ ಸುದ್ದಿಯೊಂದು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ Anushree ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಎಲ್ಲಿ ಹೇಳಿದ್ರು ಈ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಟಿವಿ ಹಾಕಿದಾಗೆಲ್ಲ Anushree ಕಾಣಿಸ್ಕೊಳ್ಳೋದು ಕಾಮನ್. Anushree ನ ನೋಡಿ Anushree ಇನ್ನೂ ಮದುವೆ ಆಗಿಲ್ವಾ ಅನ್ನೋ ಪ್ರಶ್ನೆನೂ ಕಾಮನ್. ಈ ರೀತಿಯಾದಂಥ ಪ್ರಶ್ನೆಗಳಿಗೆ Anushree ಒಂದು ಇಂಟರ್ವ್ಯೂ ಅಲ್ಲಿ ಇವತ್ತು ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಮುನ್ನ ಇಂಥ ನೂರಾರು ಪ್ರಶ್ನೆಗಳಿಗೆ Anushree ಜಾರ್ಕೊಂಡಿರೋದು ಉಂಟು. ಎಲ್ಲಂದ್ರಲ್ಲಿ ಮಾತಿನ ಮಲ್ಲಿ ಅಂತಲೇ ಮನೆ ಮಾತಾಗಿರುವ Anushree ಮದುವೆ ವಿಚಾರದಲ್ಲಿ ಮಾತ್ರ ಸೈಲೆಂಟ್ ಆಗೇ ಉಳಿದುಕೊಳ್ಬಿಡ್ತಿದ್ರು. ಅಲ್ಲಿಂದ ಏನಾದರೂ ಪ್ರಶ್ನೆ ಶುರುವಾದರೆ ಏನಾದರೂ ಒಂದು ರೀಸನ್ ಕೊಟ್ಟು ಅಥವಾ ಕಾಮಿಡಿ ಮಾಡಿ ಅಥವಾ ತಮಾಷೆ ಮಾಡಿ ತರಲೆ ಮಾಡಿ ಅಥವಾ ಬೇರೆ ರೀಸನ್ ಕೊಟ್ಟು ಜಾಗ ಖಾಲಿ ಮಾಡಿದ್ದು ಉಂಟು. ಆದರೆ ಇದೀಗ ಸ್ವತಃ Anushree ತಮಿಳುನಾಡಿನ ಒಂದು ಇಂಟರ್ವ್ಯೂನಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಂಡಿದ್ದಾರೆ, ಹೌದು ನಾನು ಮದುವೆ ಆಗ್ತಾ ಇದ್ದೀನಿ, ಅಂದರೆ ಫಿಕ್ಸ್ ಆಗಿಲ್ಲ ಬಟ್ ಆಗುವಂಥ ಯೋಚನೆಯನ್ನು ಮಾಡಿದ್ದೀನಿ ಎನ್ನುವಂಥ ಸ್ಟೇಟ್ಮೆಂಟನ್ನು ಸ್ವತಃ Anushree ಅವರೇ ಕೊಟ್ಟಿದ್ದಾರೆ. ನನಗೆ ಮದುವೆ ಬಗ್ಗೆ ಮೊದಲು ಬೇಸರ ಇತ್ತು. ನನ್ನ ತಂದೆ ತಾಯಿಯ ಜೀವನದಲ್ಲಿ, ಅವರ ದಾಂಪತ್ಯ ಜೀವನದಲ್ಲಿ ಆದಂಥ ಕಹಿ ಘಟನೆಗಳನ್ನು ಬಹಳಷ್ಟು ಹತ್ತಿರದಿಂದ ನಾನು ನೋಡಿದಾಗಿನಿಂದ ನನಗೆ ಮದುವೆ ಅನ್ನುವ ಆಸೆ ಹೊರಟೋಗಿತ್ತು. ಯಾಕಂತ ಹೇಳಿದ್ರೆ ದಾಂಪತ್ಯದಲ್ಲಿ ಬಿರುಕುಗಳೇ ಹೆಚ್ಚು, ಕಷ್ಟಗಳೇ ಹೆಚ್ಚು, ಈ ರೀತಿಯಾದಂಥ ಯೋಚನೆಗಳನ್ನು ಮಾಡಿಕೊಂಡು ನಾನು ಮದುವೆ ಬಗ್ಗೆ ನಿಜವಾಗ್ಲೂ ಮದುವೆ ಅಂತ ಯೋಚಿಸಿದಾಗಲೆಲ್ಲ ದಾಂಪತ್ಯ ಜೀವನದ ಸುಖವೇ ಬೇಡ ಅನ್ಸ್ಬಿಟ್ಟಿತ್ತು. ಆದರೆ ಇದೀಗ ನಾನು ಮದುವೆಯಾಗುವ ಯೋಚನೆಯಲ್ಲಿದ್ದೇನೆ. ಯಾಕಂತ ಹೇಳಿದ್ರೆ ಎಲ್ಲರ ಜೀವನವೂ ಕೂಡ ಕಹಿಯಾಗಿರೋದಿಲ್ಲ, ಒಂದಷ್ಟು ಜನರ ಜೀವನದಲ್ಲಿ ಸಿಹಿ ಇರೋದನ್ನ ಕೂಡ ನೋಡಿದ್ದೀನಿ. ಹೀಗಾಗಿ ನಾನು ಕೂಡ ಮದುವೆ ಆಗಬೇಕು ಎನ್ನುವಂಥ ನಿರ್ಧಾರವನ್ನು ಮಾಡಿದ್ದೇನೆ ಎನ್ನುವಂಥ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದೇನೆ ಎನ್ನುವಂಥ ಖುಷಿಯ ವಿಚಾರವನ್ನು ಸ್ವತಃ Anushree ಅವರೇ ಇಂಟರ್ವ್ಯೂ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಎಲ್ಲರಲ್ಲೂ ಒಂದು ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಇದು ನನ್ನ ಎರಡನೇ ಅಥವಾ ಮೂರನೇ ಮದುವೆ ಅಲ್ಲ, ನನಗಿದು ಮೊದಲನೇ ಮದುವೆ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನನಗೇ ಗೊತ್ತಿಲ್ಲದೆ ನನ್ನ ಮದುವೆಯನ್ನು ಹಲವಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿಸ್ಬಿಟ್ಟಿದ್ದಾರೆ. ಯಾವುದೋ ಒಂದು ಮದುವೆ ಸೀಕ್ವೆನ್ಸ್ ಸೀನ್ ಇರುವಂಥ ಒಂದು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದಾಗ ಆ ಫೋಟೋಗಳನ್ನು ಇಟ್ಕೊಂಡು ಅದಕ್ಕೆ ಒಬ್ಬೊಬ್ಬರು ಮುಖಗಳನ್ನ, ಚಿಕ್ಕಣ್ಣ, ರಕ್ಷಿತ್ ಶೆಟ್ಟಿ, ಹೀಗೆ ಒಂದಷ್ಟು ಹಲವರ ಮುಖಗಳನ್ನು ಸೇರಿಸಿ ಇಲ್ದಿರೋ ಗಾಸಿಪ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಯೇಟ್ ಮಾಡಿ ಹರಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಒಂದೊಮ್ಮೆ ನನ್ನ ಕಸಿನ್ ಗಂಡನನ್ನೇ ನನ್ನ ಗಂಡ ಅಂತ ಅಪಪ್ರಚಾರ ಮಾಡಿದ್ದು ಉಂಟು. ಆದರೆ ಅವೆಲ್ಲವೂ ಕೂಡ ಶುದ್ಧ ಗಾಸಿಪ್ಗಳು. ನಾನು ಇನ್ನೂ ಮದುವೆ ಆಗಿಲ್ಲ, ನನಗೆ ಇದು ಮೊದಲನೇ ಮದುವೆ ಆಗಿರುತ್ತೆ, ಆದರೆ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಎನ್ನುವಂಥ ವಿಚಾರವನ್ನು ಕೂಡ ಸ್ವತಃ ಇಲ್ಲಿ Anushree ಹೇಳಿಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಇನ್ನು ನಾನು ಇಷ್ಟಪಡುವಂಥ ಕನಸಿನ ಹುಡುಗ ನನಗೆ ಸಿಕ್ಕಿಲ್ಲ, ಯಾರು ಏನು ಅಂತ ಗೊತ್ತಿಲ್ಲ, ಗೊತ್ತಾದರೆ ಖಂಡಿತವಾಗಿ ತಿಳಿಸ್ತೀನಿ, ಆದರೆ ಮದುವೆ ಆಗುವಂಥ ಯೋಚನೆ ಮಾಡಿರೋದಂತೂ ಸತ್ಯ ಅಂತ ಹೇಳಿದ್ದಾರೆ Anushree. ಒಟ್ಟಾರೆ Anushree ಯಾರನ್ನ ಮದುವೆ ಆಗ್ತಾರೆ, Anushree ಮನ ಮೆಚ್ಚುವ ಹುಡುಗ ಯಾರು, Anushree ಕೈ ಹಿಡಿದು ಬದುಕುವಂಥ ಹುಡುಗ ಯಾರು, ಈ ಎಲ್ಲ ಕ್ಯೂರಿಯಾಸಿಟಿ ಎಲ್ಲರ ಮನದಲ್ಲೂ ಬಹಳಷ್ಟು ವರ್ಷಗಳಿಂದ ಇದೆ, ಈಗಲೂ ಕೂಡ ಅದು ಹಾಗೇ ಉಳಿದಿದೆ. ಆದರೆ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂಥ Anushree ಯಾರ ಕೈ ಹಿಡಿಯಲಿದ್ದಾರೆ ಅನ್ನೋದು ಮಾತ್ರ ಇನ್ನೂ ಕ್ಯೂರಿಯಾಸಿಟಿಯಾಗಿ ಉಳಿದಿದೆ. ನೋಡೋಣ Anushree ಜೀವನ ಸಂಗಾತಿ ಯಾರಾಗ್ತಾರೆ ಅಂತ. ನಿಮಗೂ ಕೂಡ Anushree ಅವರು ಎಷ್ಟಿಷ್ಟ ಅನ್ನೋದನ್ನ ಹೇಳ್ಕೋಬೇಕು ಅನ್ಸಿದ್ರೆ ಮಿಸ್ ಮಾಡದೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.